ಆವಾಗ ಲೇಡೀಸ್ ಮೇಲೆ ಕುತ್ಕೊಂಡು ನೋಡುವಂಥದ್ದು, ಅದಕ್ಕೆ ಜನಾನ ಹೇಳ್ತಾರೆ. ಸಂಜೆ ಹೊತ್ತಿಗೆ ಗಾಳಿ ಬೀಸುವಾಗ ಆ ನೀರುಗಳ ಇಬ್ಬನಿ ಇದರ ಒಳಗೆ ಪಾಸ್ ಆಗ್ತದೆ, ನಿಮಗೆ AC ಅನುಭವ ಕೊಡ್ತದೆ. ಅದಕ್ಕೋಸ್ಕರ ಕಾರಂಜಿಗಳನ್ನು ಯೂಸ್ ಮಾಡ್ತಾರೆ. ಡೆಕ್ಕನಿ ನವಾಬ್ ಮಾಲ್ ಅಂತೇಳಿ ಹುಮ್ನಾಬಾದಿಂದ ಹೈದರಾಬಾದ್ ಮತ್ತೆ ಕರ್ನಾಟಕ ಬಾರ್ಡರ್. ಈ ವಿಜಯನಗರ ಸಾಮ್ರಾಜ್ಯವನ್ನು ಸುಟ್ಟಾಕಿದವರಲ್ಲಿ ಒಬ್ಬರದ್ದು ಬೀದರಿದ್ದು ಬಾರಿಶಾ ಇದ್ದು ದರ್ಬಾರ್ ಹಾಲ್. ಇವರದ್ದು ಫಾಸ್ಟ್ ಲೈಫ್, ಎಲ್ಲ ಐಟಮ್ ಇಂಪೋರ್ಟ್ ಮಾಡ್ಕೊಂಡದ್ದು. ಇದು ಜರ್ಮನ್ ಟೈಲ್ಸ್ ಜರ್ಮನಿಂದ. ನಿಮಗೆ ಆ ಕಾಲದಲ್ಲಿ ಬೆಲ್ಜಿಯಂ ಗ್ಲಾಸಿಗೆ ಮತ್ತೆ ಚಿನ್ನಕ್ಕೆ ಸೇಮ್ ಪ್ರೈಸ್ ಇತ್ತು.
ಫುಲ್ ಪರ್ದೆ.
ಜನಾನ ಹೇಳ್ತಾರೆ.
ಹಾಂ ಹಾಂ,
ಜೆಂಟ್ಸ್ ಇಲ್ಲಿ ಕುತ್ಕೊಂಡು ಗಂಜಿ ಪಗಾಡ ಆಡುವಂಥದ್ದು. ಮತ್ತೆ ಇಲ್ಲಿ ನವಾಬ ಕುತ್ಕೊಳ್ತಾನೆ, ಅದಕ್ಕೆ ಪಂಕ ಫುಲ್ಲರ್ ಅಂತ ಹೇಳ್ತೇವೆ.
ಓಕೆ. ಹೇಗೆ ವರ್ಕ್ ಆಗುತ್ತೆ ಸರ್ ಅದು?
ಆ ಫ್ಯಾನಿನ ಹಗ್ಗ ಎಳೀಲಿಕ್ಕೆ ಅಲ್ಲೊಬ್ಬ ಕುತ್ಕೊಳ್ತಾನೆ.
ಅಲ್ಲಿ ಕಟ್ಟಿದ್ದೀರಲ್ಲ ಆ ರೀತಿಯಾಗಿ. ಓಕೆ. ಹಾಂ,
ಆ ಫ್ಯಾನಿನ ಹಗ್ಗ ಎಳೀಲಿಕ್ಕೆ ಅಲ್ಲೊಬ್ಬ ಕುತ್ಕೊಳ್ತಾನೆ. ಆ ಫ್ಯಾನಿನ ಹಗ್ಗ ಎಳೆಯುವವನಿಗೆ ಕಿವಿ ಮತ್ತೆ ಬಾಯಿ ಬರಬಾರ್ದಂತೆ. ಯಾಕೆ ಗೊತ್ತಾಯ್ತಾ?
ಯಾಕೆ?
ಇವರು ಮಾತಾಡ್ದವನು ಕೇಳಬಾರ್ದು, ಕೇಳಿದ್ದನ್ನು ಮತ್ತೊಂದು ಕಡೆ ಹೇಳಬಾರ್ದು ಅಂತೇಳಿ. ಈ ಹೈದರಾಬಾದ್ ಬಿರಿಯಾನಿ, ಮೊಘಲ್ ರೈಸ್ ಅಂತೇಳಿ ಇವರೇ ಬ್ರೀಡ್ ಮಾಡಿದಂಥದ್ದು. ಮೇಲೆ ಸಹ ಬೆಲ್ಜಿಯಂ ಗ್ಲಾಸ್ ಇತ್ತು, ಅದು ಕೊಡಲಿಲ್ಲ, ಅದಕ್ಕೋಸ್ಕರ ನಾವು ಫೈಬರ್ ಶೀಟ್ ಹಾಕಿದಂಥದ್ದು. ವಿಜಯನಗರ ಸಾಮ್ರಾಜ್ಯ ಸಂಪತ್ತು ಖಾಲಿ ಮಾಡಲಿಕ್ಕೆ ಇವರಿಗೆ 6 ತಿಂಗಳದಾಗಿದೆ ಅಂತೆ.
ಉರ್ದು ಭಾಷೆಯಲ್ಲಿ. ಓಕೆ ಸರ್, ನಾವಿವಾಗ ಬಂದಿರೋದು ನಮ್ಮ ಜಿಲ್ಲೆಗೆ ಕರ್ಕೊ ಬಂದಿದ್ದೀರಾ? ನಮ್ಮ ರಾಜ್ಯದಲ್ಲೇ ಇದೀವಾ, ಹೊರದೇಶದಲ್ಲೇ ಇದೀವಾ, ಎಲ್ಲಿ ಯಾವ ಪ್ರದೇಶದಲ್ಲಿದ್ದೀವಿ, ಕರಾವಳಿಯ ಯಾವ ಭಾಗದಲ್ಲಿದ್ದೀವಿ?
ಇದು ಕರಾವಳಿ, ಇದು ಮಣಿಪಾಲ. ಮತ್ತು ಇದು ಡೆಕ್ಕನಿ ನವಾಬ್ ಮಾಲ್ ಅಂತೇಳಿ ಹುಮ್ನಾಬಾದಿಂದ ಹೈದರಾಬಾದ್ ಮತ್ತು ಕರ್ನಾಟಕ ಬಾರ್ಡ್ರ್. ಡೆಕ್ಕನಿ ನವಾಬ್ ಮಾಲ್ ಅಂತೇಳಿ ಹುಮ್ನಾಬಾದ್, ಹೈದರಾಬಾದ್ ಮತ್ತು ಕರ್ನಾಟಕ ಬಾರ್ಡ್ರ್ ಅಲ್ಲಿ ಕಾಣುವಂಥದ್ದು.
ಡೆಕ್ಕನ್ ಮಹಲ್, ಹುಮ್ನಾಬಾದ್. ಓಕೆ.
ನೀವು ಒಳಗೆ ಬರ್ಬೋದು.
ವಾವ್ ಸರ್, ಹೊರಗಡೆ ನೋಡಿ ಸರ್, ಇದೇ ಒಂದು ರೀತಿಯಾಗಿ ಬೇರೆ ರೀತಿಯಾದಂಥ ಕಿಟಕಿ ವ್ಯವಸ್ಥೆಗಳಿದೆ.
ಬೆಲ್ಜಿಯಂ ಗ್ಲಾಸ್ಗಳಿದೆಲ್ಲ. ಇದು ಡೆಕ್ಕನಿ ನವಾಬ್ ಮಾಲ್ ಅಂತೇಳಿ ಹುಮ್ನಾಬಾದಿಂದ ಹೈದರಾಬಾದ್ ಮತ್ತು ಕರ್ನಾಟಕ ಬಾರ್ಡ್ರು. ಈ ವಿಜಯನಗರ ಸಾಮ್ರಾಜ್ಯವನ್ನು ಸುಟ್ಟಾಕಿದವರಲ್ಲಿ ಒಬ್ಬರದ್ದು ಬೀದರಿದ್ದು ಬಾರಿಶಾ ಇದ್ದು ದರ್ಬಾರ್ ಹಾಲ್. ಇವರದ್ದು ಫಾಸ್ಟ್ ಲೈಫ್, ಎಲ್ಲ ಐಟಮ್ ಇಂಪೋರ್ಟ್ ಮಾಡ್ಕೊಂಡದ್ದು. ಇದು ಜರ್ಮನ್ ಟೈಲ್ಸ್ ಜರ್ಮನಿಂದ.
ಟೈಲ್ಸು ಬಣ್ಣ
ಶಾನ್ಲಿಯರ್ ಇಟಲಿ. ವಿಂಡೋ ಗ್ಲಾಸ್ಗಳು ಮತ್ತು ಲೈಟ್ಗಳೆಲ್ಲ ಬೆಲ್ಜಿಯಂ ಗ್ಲಾಸ್ಗಳು. ನಿಮಗೆ ಆ ಕಾಲದಲ್ಲಿ ಬೆಲ್ಜಿಯಂ ಗ್ಲಾಸ್ಗೆ ಮತ್ತೆ ಚಿನ್ನಕ್ಕೆ ಸೇಮ್ ಪ್ರೈಸ್ ಇತ್ತು.
ಅಷ್ಟು ವ್ಯಾಲ್ಯೂ ಇತ್ತು ಎಂದ ಇದಿದೆ ಅಂತ ಹೇಳಿದ್ರೆ ಅಷ್ಟು ಡಿಮ್ಯಾಂಡು, ಅಷ್ಟು ಸ್ಥಿತಿವಂತರು.
ಆ ಗ್ಲಾಸ್ಗಳಿಗೆ. ಮತ್ತು ಇದು ವೈನ್ ಜಾರ್ಗಳು, ಆವಾಗ ಮದಿರ ಅಂತ ಹೇಳಿ ಮಾಡ್ತಿದ್ರು ಅದರ ಜಾರುಗಳು. ಮತ್ತು ಸಂಜೆ ಕಾಪರ್
ಸರ್, ಇದೆಲ್ಲ ಯಾವ ಯಾವ ಮೆಟೀರಿಯಲ್ಲು ಬರ್ದು? ಓಕೆ, ವೈನು ಡ್ರಿಂಕ್ಸ್ ಕುಡಿತಾ ಇದ್ದಿದ್ದು ಮದಿರ ಅಂತ ಹೇಳ್ತಾ ಇದ್ದ.
ಮದಿರ ಅಂತ ಹೇಳಿ.
ಓಕೆ,
ಮತ್ತು ಸಂಜೆ ಹೊತ್ತಿಗೆ ಇಲ್ಲಿ ಹಿಂದೂಸ್ತಾನಿ ಗಾಯನ ಹಾಕಿ ಇಲ್ಲಿ ಡ್ಯಾನ್ಸ್ ಆಗ್ತದೆ. ಆವಾಗ ಲೇಡೀಸ್ ಮೇಲೆ ಕುತ್ಕೊಂಡು ನೋಡುವಂಥದ್ದು, ಅದಕ್ಕೆ ಜನಾನ ಹೇಳ್ತಾರೆ.
ಫುಲ್ ಪರ್ದೆ.
ಜನಾನ ಹೇಳ್ತಾರೆ.
ಹಾಂ ಹಾಂ,
ಜೆಂಟ್ಸ್ ಇಲ್ಲಿ ಕುತ್ಕೊಂಡು ಗಂಜಿಪ ಗಾಡ ಆಡುವಂಥದ್ದು.
ಗಂಚಿ.
ಗಂಜಿಪ ಅಂತ ಹೇಳಿದ್ರೆ ಈಗಿನ ಇಸ್ಪೀಟ್ಗಳು. ಇಲ್ಲಿ ನಿಮಗೆ ಗಂಜಿಪ ಮ್ಯೂಸಿಯಂ ಸಹ ನೋಡ್ಬೋದು.
ಓಕೆ ಸರ್, ಅಷ್ಟು ಮೋಜು ಮಸ್ತಿ ಮಾಡ್ತಾ ಇದ್ರಾ?
ಮಾಡುವಂಥದ್ದು ಇದು.
ಎಷ್ಟು ವರ್ಷ ಅಂದಾಜಿಂದಿದ್ದು ಸರ್ ಇದು?
ಇದಕ್ಕೆ 110 ವರ್ಷ
110 ವರ್ಷದಲ್ಲೇ ಈ ರೀತಿಯಾದಂಥ ಒಂದು ಮಹಲ್ದು ಯಾವ ಭಾಗ ಇದು? ದರ್ಬಾರ.
ದರ್ಬಾರ್.
ಓಕೆ, ಇಲ್ಲಿ ಕೆಲವೊಂದು ವಸ್ತುಗಳನ್ನ ನೋಡ್ತೀವಲ್ಲ ಸರ್.
ಅದೇ ಹೇಳ್ತೇನೆ, ಅದರ ಬಗ್ಗೆ ಹೇಳ್ತೇನೆ. ಇಲ್ಲಿ ಸೆಕೆಂಡ್ ಮತ್ತು ಥರ್ಡ್ ಒನ್ ಬಿದ್ರಿ ಬ್ಯಾರ್ ಬೀದರ್ ಕಲೆ ಅಂತ ಹೇಳ್ತೇವೆ. ಇಲ್ಲಿ ಸೆಕೆಂಡ್ ಮತ್ತು ಥರ್ಡ್ ಒನ್, ಮತ್ತು ಥರ್ಡ್ ಒನ್ ಇದು ಸ್ವಲ್ಪ ಕಾಸ್ಟ್ಲಿ ಐಟಮ್ ಅದೆಲ್ಲ.
ಓಕೆ, ಸೆಕೆಂಡು ಮತ್ತು ಥರ್ಡ್ ಒನ್ ರಲ್ಲಿ ಇದೆಯಲ್ಲ,
ಇಲ್ಲಿ ವೈನೆಲ್ಲ ಹಾಕುವಂಥದ್ದು.
ಅದೇನು ಬಳಸ್ತಾ ಇದ್ದಿದ್ದು? ಓಕೆ. ಹಾಂ ಹಾಂ,
ಮತ್ತು ಇಲ್ಲಿ ನವಾಬ ಕುತ್ಕೊಳ್ತಾನೆ, ಅದಕ್ಕೆ ಪಂಕ ಫುಲ್ಲರ್ ಅಂತ ಹೇಳ್ತೇವೆ.
ಓಕೆ. ಹೇಗೆ ವರ್ಕ್ ಆಗುತ್ತೆ ಸರ್ ಅದು?
ಆ ಫ್ಯಾನಿನ ಹಗ್ಗ ಎಳೀಲಿಕ್ಕೆ ಅಲ್ಲೊಬ್ಬ ಕುತ್ಕೊಳ್ತಾನೆ.
ಅಲ್ಲಿ ಕಟ್ಟಿದ್ದೀರಲ್ಲ ಆ ರೀತಿಯಾಗಿ. ಓಕೆ. ಹಾಂ
ಆ ಫ್ಯಾನಿನ ಹಗ್ಗ ಎಳೀಲಿಕ್ಕೆ ಅಲ್ಲೊಬ್ಬ ಕುತ್ಕೊಳ್ತಾನೆ. ಆ ಫ್ಯಾನಿನ ಹಗ್ಗ ಎಳೆಯುವವನಿಗೆ ಕಿವಿ ಮತ್ತು ಬಾಯಿ ಬರಬಾರ್ದಂತೆ. ಯಾಕೆ ಗೊತ್ತಾಯ್ತಾ?
ಯಾಕೆ?
ಹಾಂ, ಇವರು ಮಾತಾಡ್ದವನು ಕೇಳಬಾರ್ದು, ಕೇಳಿದ್ದನ್ನು ಮತ್ತೊಂದು ಕಡೆ ಹೇಳಬಾರ್ದು ಅಂತೇಳಿ
ಓ, ಹಾಗೆ ಮೂಕನ್ನೇ ಅಲ್ಲಿ ನಿಲ್ಲಿಸ್ತಾ ಇದ್ದು, ಮುಖ ಮತ್ತೆ ಕಿವುಡರ್ನೇ ಅಲ್ಲಿ ನಿಲ್ಲಿಸ್ತಾ ಇದ್ದಿದ್ದು.
ನಿಲ್ಲಿಸುವಂಥದ್ದು. ಈ ಹೈದರಾಬಾದ್ ಬಿರಿಯಾನಿ, ಮೊಘಲ್ ರೈಸ್ ಅಂತೇಳಿ ಇವರೇ ಬ್ರೀಡ್ ಮಾಡಿದಂಥದ್ದು,
ಇವರೇ ಇಂಟ್ರೊಡ್ಯೂಸ್ ಮಾಡಿದ್ದು, ಪರಿಚಯ ಮಾಡಿದ್ದು.
ಪರಿಚಯ ಮಾಡಿದಂಥದ್ದು.
ಸಿಂಹಾಸನ ಅದೇ ರೀತಿಯಾಗಿ ಇರ್ತಾ ಇದ್ದಿದ್ದ ಸರ್?
ಇಲ್ಲ ಇಲ್ಲ, ಇದಕ್ಕೆ ರಗ್ ಹಾಕುವಂಥದ್ದು, ಕೆಳಗೆ ನೆಲದಲ್ಲಿ ಕುತ್ಕೊಂಡು ರಗ್ ಹಾಕುವಂಥದ್ದು. ಆಗ ಫರ್ನಿಚರ್ ಎಲ್ಲ ಅಷ್ಟು ಯೂಸ್ ಮಾಡ್ತಿರಲಿಲ್ಲ,
ಇಲ್ಲಿ ಒಂಥ ರೀತಿಯಾಗಿ ಸ್ಟ್ಯಾಂಡ್ ಎಲ್ಲ ಇಟ್ಟಿದೆ.
ಸ್ಟ್ಯಾಂಡಲ್ಲಿ ಇಡುವಂಥದ್ದು. ಅದು
ಅಲ್ಲಿ ಫೋಟೋಸ್ ನೋಡ್ತೀವಲ್ಲ, ಅದೇನು ಶೈಲಿ ಸರ್?
ಅವರು ಮೊಘಲರು ಅಂತೇಳಿ.
ಇಲ್ಲಿ ಕೆಲವೊಂದು ಜಿಂಕೆ, ಕಡವೆ ಕೊಂಬೆಲ್ಲ ಹಾಕಿದ್ರೆ.
ಮತ್ತು ಅದು ಕಾಡು ಎಮ್ಮೆಯ ಕೊಂಬು, ಅದು ಕಾಡು ಕೋಣದ ಕೊಂಬು. ಇದು ಕಾಡು ಕೋಣ, ಇದು ಕಾಡೆಮ್ಮೆ. ಅದು ಶೇಪಲ್ಲಿ ಸಹ ಡಿಫ್ರೆನ್ಸ್ ಉಂಟು ನೋಡಿ.
ಹಾಂ, ಹೌದು ಹೌದು.
ಅದು ಸ್ವಲ್ಪ ಹೀಗೆ ಬರ್ತದೆ, ಕಾಡು ಕೋಣದ್ದು ಸ್ಟ್ರೈಟ್ ಬರ್ತದೆ.
ಹಾಂ ಹಾಂ,
ಇದು ಮೊಘಲ್ ಚಿತ್ರ ಅಂತೇಳಿ, ಮೊಘಲ ಚಿತ್ರ.
ಮೊಘಲರದ್ದು ಈ ಚಿತ್ರ ನೋಡಿದ ತಕ್ಷಣನೇ ಗೊತ್ತಾಗುತ್ತೆ
ಅದಕ್ಕೆ ಅದರಲ್ಲಿ ಹೂವಿನ ಚಿತ್ರ ಜಾಸ್ತಿ ಬರ್ತದೆ ಅದರಲ್ಲಿ. ನಿಮಗೆ ವಿಂಡೋ ಸರ್ಕಲ್ ಉಂಟು ನೋಡಿ, ಅಲ್ಲೊಂದು ಬಿಳಿ ಕಾಣ್ತದಲ್ಲ, ಅದು ಮಾರ್ಬಲ್ ಕೆತ್ತನೆ ಆ ರೌಂಡ್ ಇದು.
ಮೊಘಲರದ್ದು ಇದರಲ್ಲಿ.
ಮತ್ತು ಆ ಗ್ರಿಲ್ ಉಂಟಲ್ಲ, ಅದೆಲ್ಲ ಬ್ರಾಸ್. ಇದು ಕಾಸ್ಟಾನ್ ಮೇಲೆ ಹೋಗ್ಲಿಕ್ಕೆ.
ಮೇಲೆ ಹೋಗ್ಲಿಕ್ಕೆ ಮೇಲೇನೂ ಕೂಡ ಇತ್ತು ಲೇಡೀಸ್ಗಷ್ಟೇ ಸರ್. ಲೇಡೀಸ್ ಯಾರು ಕಾಣಿಸ್ತಾ ಇರಲಿಲ್ಲ ಸರ್ ಅರಮನೆಯಲ್ಲಿ ದರ್ಬಾರು ಮತ್ತೆ ಇಲ್ಲಿ ನಡೀತಕ್ಕಂಥದ್ದು.
ಇಲ್ಲಿ ಮೇಲೆ ಸಹ ಬೆಲ್ಜಿಯಂ ಗ್ಲಾಸ್ ಇತ್ತು, ಅದು ಕೊಡಲಿಲ್ಲ, ಅದಕ್ಕೋಸ್ಕರ ನಾವು ಫೈಬರ್ ಶೀಟ್ ಹಾಕಿದಂಥದ್ದು.
ಅಂದರೆ ಇದು ಕಾನ್ಸೆಪ್ಟ್ ಎಲ್ಲ ಕಡೆ ನೋಡಿ, ಈ ಭಾಗದಲ್ಲಿ ಮತ್ತು ಈ ತೀರದಲ್ಲಿ ಮತ್ತು ಬೇರೆ ರಾಜ್ಯದಲ್ಲಿ ಶೆಣೈ ಸರ್ಗೆ ಇದೇ ರೀತಿಯಾಗಿ ಮಾಡಬೇಕು ಅಂತ ಹೇಳಿ ತುಂಬ ಕಷ್ಟಪಟ್ಟಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ.
ತುಂಬ ಕಷ್ಟಪಟ್ಟಿದ್ದಾರೆ.
ಮತ್ತು ಇಲ್ಲೆಲ್ಲ ತಬಲೆ ಎಲ್ಲ ನೋಡ್ತಾ ಇದ್ದೀವಿ, ಹಾರ್ಮೋನಿಯಂ ಎಲ್ಲ ನೋಡ್ತಾ.
ಅಂದರೆ ಹಿಂದೂಸ್ತಾನಿ ಗಾಯನ ಹಾಕಿ ಇಲ್ಲಿ ಡ್ಯಾನ್ಸ್ ಮಾಡುವಂಥದ್ದು. ಇದು ಇವರು ಹಿಂದೂಸ್ತಾನಿ ಗಾಯನಕ್ಕೆ ತುಂಬ ಇದು ಕೊಡ್ತಿದ್ರು.
ಹ್ಞೂ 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 ಸರ್, ಅಲ್ಲಿ ವೀಣೆನಾ ತಂಬೂರಿನಾ? ಅದೆಲ್ಲ ತಂಬೂರಿ.
ತಂಬೂರಿ ಅದಕ್ಕೆ
ಬೇರೆ ಬೇರೆ ರೀತಿಯ ಶೈಲಿಯಲ್ಲಿ ಇದೆಯಲ್ಲ.
ನಮ್ಮ ಹಿಂದೂಸ್ತಾನಿ ಗಾಯನದಲ್ಲಿ ತಂಬೂರಿ ಜಾಸ್ತಿ ಯೂಸ್ ಮಾಡ್ತಾರೆ. ಮತ್ತು ಇದು ಲೆಗ್ ಹಾರ್ಮೋನಿಯಂಗಳು. ನಿಮಗೆ ನಾಟಕಗಳಲ್ಲಿ ಸುರಿಗೆ ಬಂದದ್ದು ಲೆಗ್ ಹಾರ್ಮೋನಿಯಂಗಳು, ನಂತರ ಕೈಯಲ್ಲಿ ಬಾರಿಸುವಂಥದ್ದು.
ಓಕೆ, ಹಾಂ, ಕಾಲಲ್ಲೇ ಆಪ್ರೇಟ್ ಮಾಡೋಂಥದ್ದು ಅದು ಕ್ಯಾಸೆಟ್ಗಳು ಅವಾಗಿಂದು ಅಲಂಕಾರಿಕವಾಗಿ.
ಇದು ಲೆಗ್, ಕಾಲಲ್ಲಿ. ಅದು ಗ್ರಾಮಫೋನ್, ಕ್ಯಾಸೆಟ್ಗಳು, ದೀಪ,
ಎಷ್ಟು ವೈಭೋಗ ಇದೆ ಸರ್ ಈ ಅರಮನೆಗೆ ಬಂತು ಅಂದರೆ. ಇಲ್ಲಿ ಟೇಬಲಲ್ಲೆಲ್ಲ ಕುತ್ಕೊಂಡು
ಗಂಜೀಪ ಕಾಡು ಆಡುವಂಥದ್ದು.
ಸರ್, ಇದು ನೋಡಿ ಎಷ್ಟು ಕಲರ್ ಕಲರ್ ಟೇಬಲ್ಗೂ ಕೂಡ ಡೆಕೋರೇಷನ್ಗೆ ಬಂದಿದೆ.
ಇದು ಮಾರ್ಬಲ್. ಅದು ಕಾರಂಜಿ ಸಹ ನಿಮಗೆ ಮಾರ್ಬಲೇ.
ಓ, ಮುಂದೆ ಕಾರಂಜಿ ನೋಡ್ತೀವಲ್ಲ, ಕುತ್ಕೊಂಡ್ರೆ ಇಲ್ಲಿ ನೃತ್ಯ ಮಾಡ್ತಾ ಇದ್ರೆ ಸಿನಿಮಾದಲ್ಲಿ ಇಮ್ಯಾಜಿನೇಷನ್ ಮಾಡ್ಕೊಬೇಕಾಗತ್ತೆ.
ಕಾರಂಜಿನೂ ಮಾರ್ಬಲೇ.
ಅಲ್ಲಿ ನವಾಬರು ಸುಲ್ತಾನರು ಕುತ್ಕೊಂಡಿರ್ತಾರೆ, ಇಲ್ಲಿ ಅವ್ರ ಫ್ರೆಂಡ್ಸು.
ಅಂದರೆ ಇದು ಸಂಜೆ ಹೊತ್ತಿಗೆ ಒಂದು ಕ್ಲಬ್ ಟೈಪ್, ಟೈಮ್ ಪಾಸಿಗೋಸ್ಕರ.
ಇವಾಗ ಹೋಗ್ತೀವಲ್ಲ ಕ್ಲಬ್ ಅಂತ ಎಲ್ಲ ಮಾಡ್ತೀವಲ್ಲ, ಗೆಟ್ ಟುಗೆದರ್ ಥರ.
ಹಾಗೆ
ಆದರೆ ಎಷ್ಟೇ ಇದ್ದಿದ್ರು ಕೂಡ ಲೇಡೀಸ್ ಕೆಳಗಡೆ ಬರೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅವರಲ್ಲೇ ಕುತ್ಕೊಂಡು ಅವ್ರ ಸಖಿಯರ ಜೊತೆ ಎಲ್ಲ ಕುತ್ಕೊಂಡು ಅವರು ಅಲಂಕಾರಕ್ಕೆ ತುಂಬ ಆದ್ಯತೆ ಕೊಡ್ತಾ ಇದ್ರು.
ಮೇಲೆ ಕೂತ್ಕೊಂಡು ಆ ಪರದೆಯಲ್ಲಿ ನೋಡುವಂಥದ್ದು. ಆತಿಥ್ಯ ಕೊಡ್ತಿದ್ರು.
ಅಂದರೆ ಚಿನ್ನದ ಒಡವೆ ಡಿಸೈನ್ ಆಗಿರ್ಬೋದು, ಡ್ರೆಸ್ ಡಿಸೈನ್ ಆಗಿರ್ಬೋದು, ಎಲ್ಲ ಎಷ್ಟು ನಾವು ಸಿನಿಮಾಗಳಲ್ಲೆಲ್ಲ ನೋಡ್ತೀವಲ್ಲ.
ಚೆಸ್ಟ್ ಕಂಟ್ರಿಗಳಲ್ಲಿ ಇದೆಲ್ಲ.
ಇವ್ರು ಹಂಗಾರೆ ತುಂಬ ರಿಚ್ ಆಗಿದ್ರು ಅನ್ಸುತ್ತೆ ಸುಲ್ತಾನರು. ಅಂದರೆ ಇವರೇನ ಕೊಳ್ಳೆ ಹೊಡೆದಿದ್ದು ನಮ್ಮ ಹಂಪಿನ
ನಮ್ಮ ವಿಜಯನಗರ ಸಾಮ್ರಾಜ್ಯವನ್ನು ಕೊಳ್ಳೆ ಹೊಡೆದವರು ಇವರೇ. ವಿಜಯನಗರ ಸಾಮ್ರಾಜ್ಯ ಸಂಪತ್ತು ಖಾಲಿ ಮಾಡಲಿಕ್ಕೆ ಇವರಿಗೆ 6 ತಿಂಗಳು ತಾಗಿದಂತೆ.
ಲೂಟಿ ಮಾಡಲಿಕ್ಕೇನೆ. ನೋಡಿ, ಆ ಸಂಪತ್ತೆಲ್ಲ ಎಲ್ಲೋಯ್ತು ಅಂತ ಹೇಳಿದರೆ ಈ ರೀತಿಯಾಗಿ ದುಂದು ವೆಚ್ಚದಲ್ಲಿ ಮೋಜು ಮಸ್ತಿಯಲ್ಲಿ ಕಳೆದು ಮಾಡಿದ್ದಾರೆ. ಮುಂಚೆನೇ ಇದೇ ರೀತಿಯಾಗಿತ್ತ ಅವರ
ಅಂದರೆ ವಿಜಯನಗರ ಸಾಮ್ರಾಜ್ಯ ಸಂಪತ್ತು ಖಾಲಿ ಮಾಡಲಿಕ್ಕೆ ಇವರು ಎತ್ತಿನ ಗಾಡಿಯಲ್ಲಿ ಮತ್ತು ಕುದುರೆ ಗಾಡಿಯಲ್ಲಿ ತಗೊಂಡು ಹೋದದ್ದು. ಇಲ್ಲಿ ತುಂಬಿಸಿ ಚಿನ್ನ ಹೈದರಾಬಾದಿಗೆ ಹೋಗುವ ತನಕ ಬಿತ್ಕೊಂಡು ಹೋಗಿದಂತೆ. ಅಂದರೆ ವಿಜಯನಗರ ಸಾಮ್ರಾಜ್ಯ ಸಂಪತ್ತು ಖಾಲಿ ಮಾಡಲಿಕ್ಕೆ ಇವರಿಗೆ 6 ತಿಂಗಳು ತಾಗಿದೆ. ನಮ್ಮನ್ನು ಸುರಿಗೆ ಆಳ್ದವ ಪೋರ್ಚುಗೀಸ್, ಅವ್ರು 300 ವರ್ಷ ಆಳಿದ್ದಾರೆ. ಅವ್ರು ತಗೊಂಡು ಹೋದ ಸಂಪತ್ತಲ್ಲಿ ಭಾರತವನ್ನು ಮತ್ತೆ 100 ವರ್ಷ ಸಾಕ್ಬೋದಿತ್ತಂತೆ. ಅಷ್ಟು ಸಂಪತ್ತು ಅವ್ರು ತಗೊಂಡೋಗಿದ್ದಾರೆ. ಮತ್ತೊಂದು ಏನಂತ ಹೇಳಿದ್ರೆ, ನಮ್ಮಲ್ಲಿ ಒಂದು ಸ್ಕಿಲ್ ಇತ್ತು. ಹತ್ತಿಯ ನೂಲಲ್ಲಿ ಒಂದು ಬಟ್ಟೆ ಮಾಡ್ತಿದ್ರು. ಅದು ಎಷ್ಟು ತೆಳು ಅಂತ ಹೇಳಿದ್ರೆ ಬೆಂಕಿ ಪೊಟ್ಟಣದಲ್ಲಿ ಹಾಕಿ ತಗೊಂಡು ಹೋಗ್ಬೋದಿತ್ತು. ಅದಕ್ಕೆ ಮಸ್ಲಿನ್ ಬಟ್ಟೆ ಅಂತ ಹೇಳುವಂಥದ್ದು. ಅದನ್ನು ಮಾಡ್ತಿದ್ದದ್ದು ಬಾಂಗ್ಲಾ ಢಾಕಾದಲ್ಲಿ. ಆವಾಗ ಭಾರತವಿತ್ತು. ಅಲ್ಲಿಗೆ ಹೋದ ಬ್ರಿಟಿಷರು ಆ ನೂಲುಗಳನ್ನು ಯಾರೆಲ್ಲ ಮಾಡ್ತಿದ್ದಾರೆ ಅವರೆಲ್ಲರ ಹೆಬ್ಬೆರಳನ್ನು ಕಟ್ ಮಾಡಿ ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ನಾವು ಅವರಿಂದ ಬಟ್ಟೆ ಪರ್ಚೇಸ್ ಮಾಡ್ಬೇಕಂತೇಳಿ. ಅವರು ಕೊಟ್ಟದ್ದು ನಮಗೆ ಪೊಲಿಸ್ಟರ್.
ಅಂದರೆ ಇಷ್ಟು ಕ್ರೂರತನ, ಇಷ್ಟು ಕಠೋರತೆ, ಅದನ್ನೇ ಅವರು ಮಾಡಿ ಅದಕ್ಕೆ ಒಂದು ಬ್ರ್ಯಾಂಡ್ ಕೊಟ್ಟು ಮಾಡ್ಬೋದಿತ್ತಲ್ಲ ಸರ್, ಅದು ಯಾಕೆ?
ಅಂದರೆ ಅದು ನಮ್ಮ ಸಂಸ್ಕೃತಿ, ನಮ್ಮಿಂದ ಹುಟ್ಟುಕೊಂಡದ್ದು. ಆ ನೂಲುಗಳನ್ನು ಯಾರಿಂದಲೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಕೈಯಿಂದಲೇ ಮಾಡುವಂಥದ್ದು. ಅದು ನಿಲ್ಲಿಸಲೇಬೇಕಂತೇಳಿ ಆ ಸಿಸ್ಟಮ್ ಮಾಡಿದಂತೆ.
ಇಷ್ಟು ಎಲ್ಲ ಎಂತೆಂಥ ಕಸುಬುಗಳು, ಎಂತೆಂಥ ಕಲೆಗಳೆಲ್ಲ ನಾಶ ಆಗಿದೆ ಸರ್, ಹೇಳಕ್ಕೆ ಅಸಾಧ್ಯ ಅಲ್ವಾ? ಮತ್ತೆ ಇಲ್ಲಿ ಒಂದು ಪ್ರತಿಯೊಂದು ಕಂಬದಲ್ಲೂ ನೋಡ್ತೀವಲ್ಲ, ಬೇರೆ ಬೇರೆ ರೀತಿಯಾದ ಡಿಸೈನ್ ಇದೆ.
ಇದು ಕೆತ್ತನೆಗಳು, ನವಿಲಿನ ಹಾಗಿರ್ಬೋದು, ಅಲ್ಲದಿದ್ದರೆ ನಾವು ಗಾಳಿ ಬೀಸ್ತೇವಲ್ಲ, ಅದು ಆ ಸಿಸ್ಟಮ್ಗಳೇನೋ ಇರ್ಬೋದು ಇದೆಲ್ಲ.
ಇದು ಮೇ ಬಿ ಈ ಕೆತ್ತನೆಗಳಲ್ಲಿ ಗಾಳಿ ಬೀಸ ಅವಾಗಿನ ಕಾಲದ ಫ್ಯಾನು, ನ್ಯಾಚುರಲ್ ಫ್ಯಾನ್ ನೋಡ್ತೀವಲ್ಲ, ಅದು ಬಟ್ಟೆಲಿ ಅಷ್ಟೇ.
ಹಾಂ, ಬಟ್ಟೆಯಲ್ಲಿ ಅದಕ್ಕೆ ನಮಗೆ ಈಗ ಈ ಫ್ಯಾನಿನ ಗಾಳಿಗಿಂತ ಅದು ತಂಪಾಗಿ ಬೀಸ್ತದೆ ಗಾಳಿ.
ಫ್ಯಾನಿನ ಗಾಳಿ ಹೀಟಾಗುತ್ತೆ ಯೂಶ್ವಲಿ.
ಹಾಂ, ಇದು ಹಾಗೇನೋ ತಂಪಾಗಿ ನಿಮಗೆ ಗಾಳಿ ಬೀಸ್ತದೆ.
ಓ, ರಾಜನಿಗೇನೆ ಸೀಮಿತವಾಗಿ ಒಂದು ಆ ರೀತಿಯಾಗಿ ಫ್ಯಾನ್ 24x7 ರಾಜ ಯಾವಾಗ ಕೂರ್ತಾರೆ ಅವಾಗೆಲ್ಲ ಫ್ಯಾನ್ ಬೀಸ್ತಾ ಇರ್ಬೇಕು ಆಟೋಮೆಟಿಕ್ ಆಗಿ. ಓ, ಅವಾಗಿಂದ ಸ್ಥಿತಿವಂತರ ಲೈಫ್ ಹೇಗಿತ್ತು ಸರ್? ಮೇಲೆ ನೋಡಿ ಸರ್, ಕಲರ್ ಕಲರು ಡೋರು ಬಾಲ್ಕನಿಲಿ ಬೆಲ್ಜಿಯಂ.
ಬೆಲ್ಜಿಯಂ ಗ್ಲಾಸ್ಗಳು
ಅಂದರೆ ಈ ಆಸ್ಥಾನ ಎಷ್ಟು ವರ್ಷದ ಹಿಂದಿಂದು?
ಸಾಧಾರಣ 100 ವರ್ಷ.
ಹಂಗಾರೆ ವಿಜಯನಗರ ಸಂಪತ್ತೆಲ್ಲ ಲೂಟಿ ಆದಮೇಲೆ ಕಟ್ಟಿದ್ದಂಥದ್ದು ಇದೆಲ್ಲ.
ಅದೇ ಅವರ ಫ್ಯಾಮಿಲಿಯವರು ಅವರಿಗೊಂದು ಸಂಜೆ ಟೈಮ್ ಪಾಸಿಗೋಸ್ಕರ ಕಟ್ಟಿದಂಥದ್ದು.
ಟೈಮ್ ಪಾಸ್ಗೋಸ್ಕರ ಈ ಥರ ಕಟ್ಟಿದ್ದಾರೆ. ಇನ್ನು ಫುಲ್ ಅರಮನೆ ಇನ್ನೇ ಕಿತ್ತೆ ಹೇಳೋಕೆ ಅಸಾಧ್ಯ. ಇಲ್ಲಿ ಲೈಟಿಂಗ್ ಸಿಸ್ಟಮ್ ಬಗ್ಗೆ ಹೇಳಬೇಕು ಅಂತ ಹೇಳಿದರೆ ಸರ್, ಫಾರಿನ್
ಶ್ಯಾಂಡ್ಲಿಯರ್ ಇಟಲಿ ಎಲ್ಲ ಇಂಪೋರ್ಟ್ ಮಾಡಿಕೊಂಡದ್ದು, ಎಲ್ಲ ವಸ್ತುಗಳನ್ನು ಇಂಪೋರ್ಟ್ ಮಾಡಿಕೊಂಡದ್ದು.
ಅಂದರೆ ಇಂಪೋರ್ಟಿಗೆ ಇವ್ರದ್ದು ತುಂಬ ದುಂದು ವೆಚ್ಚ ಆಗಿದೆ ಸರ್.
ಹಾಂ, ಅದಕ್ಕೆ ಮಾಡಿದ್ದಂಥದ್ದು.
ಒಂದು ಸಾಮ್ರಾಜ್ಯನ ಕೊಳ್ಳೆ ಹೊಡೆದು ಈ ರೀತಿಯಾಗಿ ವೈಭವ ಬೇಕಿತ್ತ ಅಂತ ನಮಗನ್ಸುತ್ತೆ
ಒಂದು ರಾಜನಿಗೆ ಒಂದು ರಾಜ ತದ್ವಿರುದ್ಧವಾಗಿ ಇರುವಂಥದ್ದು. ಅದು ಕರ್ನಾಟಕದ ರಾಜನಾಗಲಿ ಮತ್ತೊಂದು ಕಡೆಯ ರಾಜನಾಗಲಿ, ಆದರೆ ನಾನು ಬದುಕಲಿಕ್ಕೆ ಅವನನ್ನು ಕೊಲ್ಲಲೇಬೇಕು, ಹಾಗೆ ಆ ಸಿಸ್ಟಮ್.
ಸರ್. ನಾವಿಲ್ಲಿ ನೋಡ್ತೀವಲ್ಲ, ಈ ಮನೆಗಳೆಲ್ಲ ಅರಮನೆಗಳೆಲ್ಲ ಕರಾವಳಿ ಭಾಗದಲ್ಲಿ ಇದ್ದಂಥ ಮನೆಗಳಷ್ಟೇ ಅಲ್ಲ, ಬೇರೆ ಬೇರೆ ಭಾಗದಲ್ಲಿ ಇದ್ದಂಥ ಅರಮನೆಗಳ ವೈಭೋಗನೇ.
ಅಂದರೆ ಎಲ್ಲವೂ ನಮ್ಮ ಕರ್ನಾಟಕದ ಭಾಗದಲ್ಲೇ ಇದ್ದದ್ದು. ಅಂದರೆ ಬಾರ್ಡ್ರಲ್ಲಿದ್ದದ್ದೆಲ್ಲ ತಂದು ಇಲ್ಲಿ ರಿಸ್ಟೋರ್ ಮಾಡಿದ್ದಾರೆ, ಕರ್ನಾಟಕದ್ದೇ, ಮತ್ತು ಬೇರೆ ಯಾವುದೇ ರಾಜ್ಯಗಳಲ್ಲಿ ತಂದದ್ದು ಇಲ್ಲ.
ಇವಾಗ ಈ ಮೂರು ಮನೆಗಳು ನೋಡ್ಕೊ ಬಂದ್ವಲ್ಲ, ಮೂರು ಅರಮನೆಗಳು, ಈ ಮನೆ ಆ ಥರದ್ದು ಅಲ್ಲಿ ಇದೆಯಾ ಇವಾಗ? ಇಲ್ಲ.
ಇಲ್ಲ ಇಲ್ಲ, ಅಲ್ಲಿದ್ದೇ ತಂದು ಇಲ್ಲಿ ರಿಸ್ಟೋರ್ ಮಾಡಿದಂತ.
ಸೇಮ್ ಕಂಬ ಆಗಲಿ, ಇಲ್ಲಿರುವಂಥ ಗೋಡೆಗೆ ಬಳಸಿದಂತಹ
ಅಲ್ಲ, ನಿಮಗೆ ಕಂಬಗಳು ಇದೆಲ್ಲ ಅಲ್ಲಿದ್ದೆ, ನಿಮಗೆ ಕಲ್ಲು ಮಣ್ಣೊಂದು ಬಿಟ್ಟರೆ ಮತ್ತೆಲ್ಲ ಒರಿಜಿನಲ್. ಅಂದರೆ ಗೋಡೆಗಳು ಇಲ್ಲಿ ನಾವು ಕಟ್ಟಿದಂಥದ್ದು
ಏನು ಸರ್, ಸಿಮೆಂಟ್ ಯೂಸ್ ಮಾಡಿದ ಅಥವಾ ಗಚ್ಚುಗಾರೆನಾ?
ಅಲ್ಲ, ಇದು ಕಲ್ಲಿನ ಗೋಡೆಗಳು, ಮಣ್ಣಿನ ಗಾರೆ, ಕಲ್ಲಿನಲ್ಲಿ ಕಟ್ಟಿ ಮಣ್ಣಿನಲ್ಲಿ ಗಾರೆ ಮಾಡಿದಂಥದ್ದು.
ಹಾಂ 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 ಓಕೆ. ಮಣ್ಣಿಗೆ ತುಂಬ ವ್ಯಾಲ್ಯೂ ಇದೆಯಾ ಹಾಗಾದ್ರೆ ಸಿಮೆಂಟ್ಗಿಂತ?
ಇಲ್ಲ, ಮಣ್ಣಿನ ನಿಮಗೆ ನೋಡಿ, ಆಗಿನ ಕಾಲದ ಒಂದು ಮನೆಗಳು ಸಾಧಾರಣ 300, 400, 700 ವರ್ಷ ಬಂದದ್ದುಂಟು. ಆದರೆ ನಾವು ಈಗ ಮಾಡುವಂಥದ್ದು ಕಾಂಕ್ರೀಟ್ ಮನೆಗಳು 20 ವರ್ಷ
20 ವರ್ಷ ಎಲ್ಲ ಕಟ್ಬೇಕಾದ್ರೆ ಬಿಲ್ಡಿಂಗ್ ಬಿದ್ದೋಗ್ತಾ ಇರುತ್ತಲ್ಲ
ಬಿದ್ದು ಹೋಗ್ತದೆ. ಹಾಗಾದರೆ ಆ ಟೆಕ್ನಾಲಜಿ ಹೇಗಿರ್ಬೋದು ಅಂತ ಹೇಳಿ ನೀವು ಲೆಕ್ಕ ಹಾಕಿ.
ಸರ್. ಮತ್ತೆ ಇಲ್ಲಿ ಒಂದು ಮಾರ್ಬಲ್ಸ್ ಇರ್ಬೋದು, ಟೈಲ್ಸ್ ಇರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ,
ಇದು ಜರ್ಮನ್ ಟೈಲ್ಸ್ಗಳು, ಅದು ಸಹ ಜರ್ಮನಿ.
ಕಲರ್ ಕಲರ್ ಅವಾಗಲೇ
ಇದರಲ್ಲಿ ಮತ್ತೆ ಬಂದದ್ದು ಬೇಸೆಲ್ ಮಿಷಿನ್ ಟೈಲ್ಸ್ಗಳು. ಬೇಸೆಲ್ನವರು ಮತ್ತೆ ನಾವು ಇಲ್ಲಿಗೆ ಬಂದಾಗ ಅವರು ಒಂದು ಟೈಲ್ಸ್ ರೆಡಿ ಮಾಡಿದರು. ನಂತರ ಬಂದದ್ದು ಬೇಸೆಲ್ ಮಿಷಿನ್. ಬೇಸೆಲ್ ಮಿಷಿನ್ ಹೋದಾಗ ಮ್ಯಾಂಗ್ಳೂರ್ ಟೈಲ್ಸ್.
ಈ ರೀತಿಯಾಗಿ ಟೈಲ್ಸಲ್ಲೂ ಹೆಂಗ್ ಬಂದಿದ್ದಂತ ಮಾರ್ಪಾಡಾಗಿದ್ದು
ನಿಮಗೆ ಬೇಸೆಲ್ 1938ರಲ್ಲೇನೋ ಸ್ಟಾರ್ಟ್ ಆದದ್ದು ಬೇಸೆಲ್.
ಸರ್. ಈ ಮೂಲೆಯಲ್ಲಿ ಏನು ಸರ್ ಇದು ಕಾನ್ಸೆಪ್ಟು?
ಇದು ಕೌಂಟ್ರ್,
ಕೌಂಟರು ಅಂದರೆ ಯಾರು ಬಂದರು ಯಾರು ಹೋದ್ರು ಅಂತೆಲ್ಲ
ಅಂದರೆ ಅವರಿಗೆ ಹೋದ್ರಂತೇಳಿ ಮತ್ತೆ ಏನಾದರೂ ಐಟಮ್ ಬೇಕಿದ್ದರೆ ಅವರಿಗೆ ತಗೊಳ್ಳುವಂಥದ್ದೆಲ್ಲ ಹಾಗೇನೇನೋ ಇರ್ಬೋದು
ಒಂದು ಮೂಲೆಯಲ್ಲಿ ಒಂದು ರೀತಿಯಾಗಿ ಯಾರು ಬಂದರು ಹೋದ್ರು ಅಂತ ಎಲ್ಲ ದಾಖಲಾತಿನ ಮಾಡ್ಕೊಳ್ಳೋದು ಸರ್.
ಮಾಡುವಂಥದ್ದು.
ಏನು ಸರ್ ಈ ಕಡೆನೂ ಕೂಡ ಸರ್ ಇದೇನು ಕಾನ್ಸೆಪ್ಟು ಇಲ್ಲಿ ಕೆಳಗಡೆ ಕೂತ್ಕೊಳ್ಳೋದು?
ಅದು ಅವರ ಲೆಕ್ಕಾಚಾರ ಉರ್ದಲ್ಲಿ ಬರೆದಿದ್ದಾರೆ ನೋಡಿ, ಲೆಕ್ಕ ಇಲ್ಲಿ ಬುಕ್ಕಲ್ಲಿ ಉಂಟು ನೋಡಿ, ಉರ್ದಲ್ಲೆಲ್ಲ ಬರೆದಿದ್ದಾರೆ ನೋಡಿ. ಹಾಂ, ಉರ್ದಲ್ಲಿ
ಉರ್ದು ಭಾಷೆಯಲ್ಲಿ. ಓಕೆ. ಓ, ಈ ಬುಕ್ಕು ಕೂಡ ಸಿಕ್ಕಿದೆಯಲ್ಲ, ಕಲೆಕ್ಟ್ ಮಾಡಿದಾರಲ್ಲ.
ಅಲ್ಲಿ ಸಿಕ್ಕಿದ ಆ ಟ್ರೆಜರಿ.
ಟ್ರೆಜರಿ, ಅದು ಹಣ ಇಡೋದು, ದಾಖಲಾತಿಗಳೆಲ್ಲ ಇಡೋದು.
ಹಾಂ, ಇದಕ್ಕೆ ನಾವು ಗದ್ದ ಅಂತ ಹೇಳ್ತೇವೆ.
ಗದ್ದೆ.
ಇಂಥದ್ದನ್ನೇ ಹಕ್ಕಿಯಲ್ಲಿ ಕೂತ್ಕೊಳ್ತಿದ್ರು, ಅದಕ್ಕೆ ಗದ್ದ ಅಂತ ಹೇಳ್ತಾರೆ.
ಓಕೆ, ನಮ್ಮ ಕಡೆ ಇದನ್ನ ಶಾನ್ಭೋಗ್ರು ಅಂತ ಕರೀತಾರೆ.
ಅದು ಲೆಕ್ಕಾಚಾರ.
ಲೆಕ್ಕಾಚಾರ.
ಲೆಕ್ಕಾಚಾರ ಇಲ್ಲಿ ಸಹ ಶಾನುಭೋಗರು, ನಾವು ಸಹ ಶಾನುಭೋಗರು ಅಂತ ಹೇಳುವಂಥದ್ದು ಅಲ್ಲ.
ಹಾಂ ಓಕೆ, ಇಲ್ಲೂ ಲೆಕ್ಕಾಚಾರದ್ದೇ ತಾನೆ? ಹಾಂ ಓಕೆ.
ನಾನು ಅಲ್ಲಿ ಆ ಬೆಡ್ ಹಾಕಿ ಕೂತ್ಕೊಳ್ತಾರೆ, ಅದಕ್ಕೆ ಗದ್ದ ಅಂತ ಹೇಳ್ತಾರೆ.
ಹಾಂ ಹಾಂ, ಸಿಂಹ ಗದ್ದ. ಓ, ಅದು ರೇಷ್ಮೆದಲ್ವಾ?
ಆ ಗದ್ದ ಅಂತ ಹೇಳ್ತಾರೆ. ಹೌದು, ಅಂದರೆ ಅದರಲ್ಲಿ ಬೆಳ್ಳಿ ಜರಿ ಸೀರೆಗಳೆಲ್ಲ ಮಾಡಿ ಅದನ್ನು ಕವರ್ ಮಾಡುವಂಥ, ಬೆಳ್ಳಿ ಚಿನ್ನದ ಜರಿ ಸೀರೆಗಳನ್ನೆಲ್ಲ ಕವರ್ ಮಾಡ್ತಾರೆ ಅದರಲ್ಲಿ.
ಯಾವುದರಿಂದ ಮಾಡಿರ್ತಾರೆ? ಬೆಳ್ಳಿ ಜರಿ ಸೀರೆಗಳಲ್ಲಿ. ಚಿನ್ನ ಇವಾಗ ಹಾಕೊಳಕ್ಕೆ ಇಲ್ವಲ್ಲ ಸರ್. ಅವಾಗಿನ ನಮ್ಮ ರಾಜರ ವೈಭವ ಹೇಗಿತ್ತು?
ಅದು ಹೇಳಿದೆಲ್ಲ ನಿಮಗೆ, ಆ ಬೆಲ್ಜಿಯಂ ಗ್ಲಾಸಿಗೆ ಮತ್ತು ಚಿನ್ನಕ್ಕೆ ಸೇಮ್ ಪ್ರೈಸ್ ಇತ್ತು ಆ ಕಾಲದಲ್ಲಿ.
ಹಾಂ ಹಾಂ ಹಾಂ, ಅವ್ರಿಗೆ ಚಿನ್ನ ಇದೆಲ್ಲ ಲೆಕ್ಕನೇ ಇಲ್ಲ, ಯಾಕೆಂದ್ರೆ ಅಷ್ಟು ಅವರಿಗೆ ಸಂಪತ್ತಿರ್ತಾ ಇತ್ತು.
ಆಗಿನ ಕಾಲದಲ್ಲಿ ಚಿನ್ನ ಸಹ ಆಗ್ತಿರ್ಲಿಲ್ಲ, ಮುತ್ತು ಹವಳ ಅದನ್ನೆಲ್ಲ ಹಾಕ್ತ.
ಹ್ಞೂ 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 ಹಾಂ ಕರೆಕ್ಟು. ಕೆಲವೊಂದು ರಾಣಿಯರ್ನ ಫೋಟೋ, ರಾಜರ್ನ ಫೋಟೋ ನೋಡ್ತೀವಲ್ಲ, ಮತ್ತೆ ನಾಟಕದಲ್ಲೆಲ್ಲ ಅದೇ ರೀತಿಯಾಗಿ ಮಾಡಬೇಕು ಅಂತ ಹೇಳ್ತಾರೆ.
ಹಾಂ, ಹವಳದ ಸರ, ಮುತ್ತುಳ ಸರಗಳನ್ನೆಲ್ಲ ಜಾಸ್ತಿ ಯೂಸ್ ಮಾಡ್ತಾರೆ,
ಮತ್ತೆ ನಾವು ಉತ್ತರ ಕರ್ನಾಟಕದಲ್ಲಿ ಅನೇಕ ವಾಡೆ ಮನೆತನಗಳನ್ನ ನೋಡ್ತೀವಿ. ಸಣ್ಣ ಪುಟ್ಟ ಪಾಳೆಗಾರರಿರ್ಬೋದು, ಗೌಡ್ರ ಮನೆಗಳು. ಅವ್ರ ಮನೆ ನೋಡಿನೇ ವಾವ್ ಫೀಲ್ ಇತ್ತು ನಮಗೆ ಅಲ್ಲಿ ಆ ಭಾಗದಲ್ಲೆಲ್ಲ.
ವಾಡೆಗಳು
ಎಷ್ಟು ಚೆನ್ನಾಗಿದೆ ವಾಡೆಗಳು, ಎಷ್ಟು ಚೆನ್ನಾಗಿದೆ ಗೋಡೆಗಳು. ಅಲ್ಲಿ ಪ್ರತಿಯೊಂದು ಗೋಡೆಯಲ್ಲೂ ಇಲ್ಲಿ ರೀತಿಯಾಗಿ ಜಿಂಕೆ ಕೊಂಬು, ಕಡವೆ ಕೊಂಬು, ಆನೆದು ಫೇಸು, ಹುಲಿದು ಚಿತ್ರಣ ಎಲ್ಲ 300-200 ವರ್ಷದೆಲ್ಲ ಇಲ್ಲ.
ಎಲ್ಲ ಮಾಡುವಂಥದ್ದು.
ಇಲ್ಲಿ ಬಂದಾಗ ಅದಕ್ಕಿಂತ ವೈಭವ, ಅದಕ್ಕಿಂತ ವೈಭೋಗ, ಅದಕ್ಕಿಂತ ಸಿರಿತನ, ಸಂಪತ್ತು
ಸಂಪತ್ತು ನಮ್ಮದು ಭಾರತ ದೇಶದಲ್ಲಿ ಆಗಿನ ಕಾಲದಲ್ಲಿ ಅಷ್ಟು ಸಂಪತ್ತುಗಳಿತ್ತು. ಮತ್ತೊಂದೇನಂತ ಹೇಳಿದ್ರೆ, ನಮ್ಮನ್ನು ಯಾರೇ ದೋಚ್ಕೊಂಡು ಹೋಗಲಿ, ಆದರೆ ನಮ್ಮಲ್ಲಿ ಸಂಪತ್ತು ಕಮ್ಮಿ ಆಗಲಿಲ್ಲ.
ಎಲ್ಲ ಸಾಮ್ರಾಜ್ಯದಲ್ಲೂ.
ಯಾಕಂತ ಹೇಳಿದ್ರೆ ಒಂದೇನಂತ ಹೇಳಿದ್ರೆ, ಈಗಲೂ ಸಹ ಈಗ ಬೇರೆ ನಮ್ಮ ಸಂಪತ್ತನ್ನು ದೋಚಿಕೊಂಡವರ ದೇಶದಲ್ಲಿ ಅವನು 4 ಕೆಲಸ ಮಾಡಿ ಅಲ್ಲಿ ಜೀವನ ಸಾಗಿಸಬೇಕಾಗ್ತದೆ. ಆದರೆ ನಮ್ಮ ದೇಶದಲ್ಲಿ ಹೇಗೆ ಅಂತ ಹೇಳಿದ್ರೆ, ಒಬ್ಬ ದುಡಿದು 4 ಜನರನ್ನು ಸಾಕ್ತಾನೆ. ಹಾಗಾದರೆ ಶ್ರೀಮಂತರು ಯಾರು, ಬಡವರು ಯಾರು ಅಂತೇಳಿ ನೀವು ಲೆಕ್ಕ ಹಾಕಿ.
ನಾವೇ ಸರ್, ನಮ್ಮ ದೇಶ ಬಡವರಿಂದ ಕೂಡಿದಂತಹ ಅತಿ ದೊಡ್ಡ ಶ್ರೀಮಂತ ದೇಶ. ಬಡವರೇ ಇರ್ಬೋದು, ಮನ್ಸಲ್ಲಿ ಸಿರಿವಂತ ಶ್ರೀಮಂತಿಕೆ ಅಂತ ಎಲ್ಲ ಇದೆ. ಮತ್ತೆ ಇಲ್ಲಿ ಮೇಲ್ಗಡೆ ಹೇಗಿದೆ ಸರ್? ಹೊರಗಡೆ ಔಟ್ಲುಕ್ ಹೇಗೆ ಕಾಣಿಸುತ್ತೆ ಇಲ್ಲಿ?
ಮೇಲೆ ಮೇಲೆ ಬೆಲ್ಜಿಯಂ ಗ್ಲಾಸ್ಗಳು ಉಂಟು ನೋಡಿ,
ಓಕೆ, ಓ ಓಕೆ, ಕಂಪ್ಲೀಟ್, ಓ ಕಂಪ್ಲೀಟ್ ಬೆಲ್ಜಿಯಂ.
ಬೆಲ್ಜಿಯಂ ಗ್ಲಾಸ್ಗಳು, ಮರ ಮತ್ತು ಬೆಲ್ಜಿಯಂ ಗ್ಲಾಸ್ಗಳನ್ನು ಇಲ್ಲ. ಇದು ಮಾರ್ಬಲ್ ಫೌಂಟನ್. ಇದು ಮಾರ್ಬಲ್ ಫೌಂಟನ್ ಯಾಕೆ ಯೂಸ್ ಮಾಡ್ತಿದ್ರು ಗೊತ್ತುಂಟಾ? ಈಗ ನಾವು ಶೋಗೋಸ್ಕರ ಯೂಸ್ ಮಾಡ್ತೇವಲ್ಲ, ನಿಜವಾದ ಇದರ ಏನಂತ ಹೇಳಿದ್ರೆ, ಸಂಜೆ ಹೊತ್ತಿಗೆ ಗಾಳಿ ಬೀಸುವಾಗ ಆ ನೀರುಗಳ ಇಬ್ಬನಿ ಇದರ ಒಳಗೆ ಪಾಸ್ ಆಗ್ತದೆ, ನಿಮಗೆ AC ಅನುಭವ ಕೊಡ್ತದೆ. ಅದಕ್ಕೋಸ್ಕರ ಕಾರಂಜಿಗಳನ್ನು ಯೂಸ್ ಮಾಡ್ತಿದ್ರು.
ಓ, ಇದು ವೈಜ್ಞಾನಿಕ ಕಾರಣ.
ಕಾರಣಗಳು ಫ್ಯಾಷನ್ಗೋಸ್ಕರ ಮಾಡ್ತಿದ್ದೇವೆ.
ನಾವಿವಾಗ ಸುಮ್ಮನೆ ಫ್ಯಾಷನ್ ಆಗಿ ನೋಡೋದಕ್ಕೆ ಅಂತೀವಿ, ಅದರಲ್ಲೂ ಕೂಡ ಮಾರ್ಬಲ್ಸ್ ತುಂಬಾ ಕಾಸ್ಟ್ಲಿ ಅಲ್ಲ ಸರ್, ಅಮೃತಶಿಲೆ ಎಲ್ಲ.
ಹೌದು, ಅಮೃತಶಿಲೆ.
ಮತ್ತೆ ದೆಹಲಿಲಿ ತಾಜ್ ಮಹಲ್ ಅಮೃತಶಿಲೆಯಿಂದಲೇ ಮಾಡಿರೋದಲ್ವಾ? ಮತ್ತೆ ಇಲ್ಲಿ ಪ್ರತಿಯೊಂದು, ಇಲ್ಲಿ ನೋಡಿ ಎಂತ ಡಿಸೈನ್ ಕೂಡ ಡಿಫ್ರೆಂಟ್ ಆಗಿದೆ.
ಕೊಕ್ಕರೆಗಳು ಅದೆಲ್ಲ ಅದರ ಮಂಡೆಲ್ಲ ಕಟ್ಟಾಗಿದೆ, ಕೆಲವು ಕೊಕ್ಕರೆದ್ದು ಕ್ರ್ಯಾಕ್ ಆಗ್ತಾ ಬಂದಿದೆ.
ಓಕೆ, ಹಾಂ, ತುಂಬ ಹಳೇದು ಸಂಗ್ರಹಣೆ ಮಾಡಿದ್ದೀರಲ್ಲ ಹಾಗಾಗಿ. ಮತ್ತೆ ಅಲ್ಲಿ ಇಷ್ಟು ದೊಡ್ಡ ಲೈಟು ಸರ್? ಹಾಂ ಹಾಂ, ಓಕೆ.
ಇದೆಲ್ಲ ಬ್ರಿಟಿಷ್ ಕಾಲದಲ್ಲಿ ಬಂದದ್ದಂತ.
ಹಾಂ, ಬ್ರಿಟಿಷರ ಕಾಲದಲ್ಲಿ ಬಂದಿದ್ದು. ತುಂಬ ಚೆನ್ನಾಗಿದೆ ಸರ್, ತುಂಬ ಸಖತ್ತಾಗಿದೆ. ಇಲ್ಲಿಗೆ ಬಂದರೆ ಒಂದಲ್ಲ ಒಂದ್ಸಲ ನೀವು ಉಡುಪಿಗೆ ಬಂದು ಮಣಿಪಾಲಲ್ಲಿ ಇರುವಂಥ ಹೆರಿಟೇಜ್ ವಿಲೇಜ್ಗೆ ಭೇಟಿ ಮಾಡಲೇಬೇಕು. ನಾನು ಹೇಳಿದರೆ ಸಾಕಾಗಲ್ಲ, ನೀವು ಬಂದು ಇಲ್ಲಿ ಫೀಲಿಂಗ್ ಮಾಡಬೇಕು. ಬರೋಕ್ಕಾಗ್ಲಿಲ್ವಾ, ಡಿಜಿಟಲ್ ಮಾಧ್ಯಮದಲ್ಲಿ ವಿಡಿಯೋ ನೋಡಿ ಎಂಜಾಯ್ ಮಾಡಿ.